ಇತ್ತೀಚೆಗೆ ತಲೆ ಕೂದಲು ಉದರುವಿಕೆ ಸಮಸ್ಯೆ ಸಾಮಾನ್ಯವಾಗಿ ಬಿಟ್ಟಿದೆ. ಜನ ಈಗ ಕೂದಲಿನ ಆರೈಕೆಗೆ ಹೆಚ್ಚಿನ ಆದ್ಯತೆ ನೀಡುತ್ತಿದ್ದಾರೆ. ಒಬ್ಬ ವ್ಯಕ್ತಿ ತಲೆಗೆ ಒಳ್ಳೆ ವಿಗ್ ಹಾಕಿಸಿಕೊಳ್ಳಲು ಹೋಗಿ ಹೇರ್ ಕೇರಿಂಗ್ ಕಂಪನಿಯವರಿಂದ ಮೋಸ ಹೋಗಿದ್ದಾರೆ. ನಮಸ್ಕಾರ ವೀಕ್ಷಕರೇ, ಗ್ಯಾರಂಟಿ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಕಾರ್ತೀಕ್. ಇತ್ತೀಚೆಗೆ ತಲೆ ಕೂದಲು ಉದರುವಿಕೆ ಸಮಸ್ಯೆ ಸಾಮಾನ್ಯವಾಗಿ ಬಿಟ್ಟಿದೆ. ಕೂದಲು ಉದರುವಿಕೆ ಸಮಸ್ಯೆಗಳು ವ್ಯಕ್ತಿಯ ಲುಕ್ ಮೇಲೆ ಮಾತ್ರ ಪರಿಣಾಮ ಬೀರುವುದಿಲ್ಲ, ಅದು ಮಾನಸಿಕ ಪ್ರಭಾವವನ್ನು ಸಹ ಬೀರುತ್ತದೆ. ಹೀಗಾಗಿ ಜನ ಈಗ ಕೂದಲಿನ ಆರೈಕೆಗೆ ಹೆಚ್ಚಿನ ಆದ್ಯತೆ ನೀಡುತ್ತಿದ್ದಾರೆ. ಇದಕ್ಕಾಗಿ ಜನ ಕೂದಲು ಕಸಿಯಾಗಲಿ ವಿಗ್ ಹಾಕಿಸಿಕೊಳ್ಳೋದನ್ನ ಮಾಡುತ್ತಿದ್ದಾರೆ. ಹೀಗೆ ಇಲ್ಲಿ ಒಬ್ಬ ವ್ಯಕ್ತಿ ತಲೆಗೆ ಒಳ್ಳೆ ವಿಗ್ ಹಾಕಿಸಿಕೊಳ್ಳಲು ಹೋಗಿ ಹೇರ್ ಕೇರಿಂಗ್ ಕಂಪನಿಯವರಿಂದ ಮೋಸ ಹೋಗಿದ್ದಾರೆ. ಕೃತಕ ತಲೆಗೂದಲು ಹೆಸರಲ್ಲಿ ಮೋಸ, 3 ಲಕ್ಷ ದಂಡ ಹಾಕಿದ ಗ್ರಾಹಕ ನ್ಯಾಯಾಲಯ. ಬೋಳು ತಲೆಗೆ ಚಿಕಿತ್ಸೆ ಕೊಡಿಸುವ ಭರವಸೆ, ದುರ್ವಾಸನೆಯ ವಿಗ್ ಕೊಟ್ಟು ಯಾಮಾರಿಸಿದ್ದ ಸಂಸ್ಥೆ. ಖಾಸಗಿ ಹೆಲ್ತ್ ಕೇರ್ ಸಂಸ್ಥೆಗೆ ದಂಡ ವಿಧಿಸಿದ ಕೋರ್ಟ್. ಹೆಲ್ತ್ ಕೇರ್ ಮೋಸ ಮಾಡಿದ್ದು ಹೇಗೆ ಗೊತ್ತಾ? ತಲೆಯಲ್ಲಿ ಕೂದಲು ಇದ್ದರೆ ಅದೊಂದು ಆಕರ್ಷಣೆ. ಬಾಂಡ್ಲಿ ತಲೆ ಇದ್ದವರು ಅನುಭವಿಸುವ ಯಾತನೆ ಕಡಿಮೆಯಲ್ಲ. ಆದರೆ ಅಂತಹ ಕೀಳರಿಮೆಗಳನ್ನೇ ಬಂಡವಾಳ ಮಾಡಿಕೊಳ್ಳೋ ಕಂಪನಿಗಳಿಗೇನೂ ಬರವಿಲ್ಲ. ಇದು ಬೆಂಗಳೂರಿನ ಗ್ರಾಹಕರೊಬ್ಬರ ಕಥೆಯಾಗಿದೆ. ಚಂದ್ರಶೇಖರ್ ಅನ್ನೋ ಒಬ್ಬ ಯುವಕನಿಗೆ 30 ವರ್ಷಕ್ಕೆ ತಲೆ ಬಾಂಡ್ಲಿಯಾಗಿತ್ತು. ತಲೆ ತುಂಬಾ ಕೂದಲು ಇದ್ದರೆ ಚಂದ ಎಂದುಕೊಂಡ ಆ ಯುವಕ ಖಾಸಗಿ ಹೆಲ್ತ್ ಕೇರ್ ಸಂಸ್ಥೆಯ ಮೊರೆ ಹೋಗಿದ್ದಾರೆ. ಬೆಂಗಳೂರಿನ ಇಂದಿರಾನಗರದಲ್ಲಿರೋ ಹೆಲ್ತ್ ಕೇರ್ ಆತನ ಆಸೆಯನ್ನೇ ಬಂಡವಾಳ ಮಾಡಿಕೊಳ್ತು. ನಿಮ್ಮ ತಲೆಗೆ ಒಳ್ಳೆ ವಿಗ್ ಮಾಡಿಸಿಕೊಡ್ತೇವೆ ಸಾರ್ ಎಂದ್ರು. ಹೊಸ ಟೆಕ್ನಾಲಜಿ, ಸಾವಿರಾರು ಜನ ಇದನ್ನು ಬಳಸಿಕೊಂಡಿದ್ದಾರೆ. ಹೊರದೇಶ ಇಟಲಿಯಿಂದ ರೆಡಿ ಮಾಡಿಸಿ ತರ್ತೇವೆ, CNC material ನಿಂದ ಮಾಡಿಸಿ ತರ್ತೇವೆ, ನಂಬರ್ 1 ಟೆಕ್ನಾಲಜಿ, ಒಂದ್ಸಲ ಫಿಕ್ಸ್ ಮಾಡಿದ್ರೆ 1.5 ವರ್ಷ ಗ್ಯಾರಂಟಿ ಅಂತೆಲ್ಲ ಬೊಗಳೆ ಬಿಟ್ಟ ಕಂಪನಿ ಗ್ರಾಹಕನ ಹತ್ತಿರ 3 ಲಕ್ಷ ವಸೂಲು ಮಾಡ್ತು. ಬೋಳು ತಲೆಗೆ ಚಿಕಿತ್ಸೆ ಸಿಗುತ್ತೆ ಅನ್ನೋ ಆಸೆಗೆ ಬಿದ್ದ ಆ ಯುವಕ 3 ಲಕ್ಷ ದುಡ್ಡನ್ನು ಕಟ್ಟಿದ. ಆದರೆ ಆ ಸಂಸ್ಥೆ ಕೊಟ್ಟ ವಿಗ್ ಮಾತ್ರ ವಿಗ್ ಆಗಿರಲಿಲ್ಲ. ಚಂದ್ರಶೇಖರನ್ ಅವರ ಮನೆಗೆ ಹೋದ ಹೆಲ್ತ್ ಕೇರ್ ಕಂಪನಿಯವರು ಮನೆಯಲ್ಲೇ ಮೆಜರ್ಮೆಂಟ್ ತೆಗೆದುಕೊಂಡ್ರು. 3 ತಿಂಗಳಲ್ಲಿ ಬರುತ್ತೆ ಅಂತ ಹೇಳಿದ್ದ ವಿಗ್ನ 5 ತಿಂಗಳ ನಂತರ ಕೊಟ್ರು. ಅದು ತಲೆಗೆ ಸರಿಯಾಗಿ ಫಿಟ್ ಕೂಡ ಆಗ್ತಾ ಇರಲಿಲ್ಲ. ವಿಚಿತ್ರವಾಗಿದ್ದ ಹೇರ್ ಸ್ಟೈಲ್ ನ ವಿಗ್ ಹಾಕೊಂಡ ಕೆಲವೇ ದಿನಗಳಲ್ಲಿ ದುರ್ವಾಸನೆ ಬರೋಕೆ ಶುರುವಾಗಿತ್ತು. ವಾಸನೆ ಸಹಿಸಿಕೊಳ್ಳೋಕೆ ಅಕ್ಕಪಕ್ಕದವರಿಗೂ ಆಗ್ತಾ ಇರಲಿಲ್ಲ. ಕೊನೆಗೆ ಹೆಲ್ತ್ ಕೇರ್ನವರಿಗೆ ಕಂಪ್ಲೇಂಟ್ ಕೊಟ್ರೆ ಚೇಂಜ್ ಮಾಡ್ಕೊಡ್ತೇವೆ ಅಂತ ಚೀಪ್ ಕ್ವಾಲಿಟಿಯ ವಿಗ್ ಕೊಡೋಕೆ ಹೋದ್ರು. ಕೊನೆಗೆ ಗ್ರಾಹಕ ಚಂದ್ರಶೇಖರ್ ಗ್ರಾಹಕರ ನ್ಯಾಯಾಲಯದ ಮೊರೆ ಹೋದ್ರು. ಹೆಲ್ತ್ ಕೇರ್ನವರಿಗೆ ದುಡ್ಡು ಕೊಟ್ಟಿದ್ದಕ್ಕೆ ಎಲ್ಲಾ ದಾಖಲೆ ಸರಿಯಾಗಿಟ್ಟುಕೊಂಡಿದ್ದ ಚಂದ್ರಶೇಖರ್ ನ್ಯಾಯಾಲಯದಲ್ಲಿ ಗೆದ್ರು. ಬೆಂಗಳೂರಿನ 1ನೇ additional district consumer court health care ಸಂಸ್ಥೆಗೆ ಆತ ಕಟ್ಟಿದ್ದ 3 ಲಕ್ಷ ರೂಪಾಯಿ ಹಣವನ್ನ 7.5% ಬಡ್ಡಿ ಸಮೇತ ವಾಪಸ್ ಕೊಡುವಂತೆ ಆದೇಶ ಕೊಟ್ಟಿದೆ. ಫೈನಲಿ ಚಂದ್ರಶೇಖರ್ ಅವರಿಗೆ ವಿಗ್ಗು ಸಿಕ್ಕಿರಲಿಲ್ಲ. ಆದರೆ ಕಳೆದುಕೊಂಡಿದ್ದ ದುಡ್ಡಂತೂ ವಾಪಸ್ ಬಂದಿದೆ. ಅಂದ ಹಾಗೆ ಪ್ರಕರಣದಲ್ಲಿ ಚಂದ್ರಶೇಖರ್ ಅವರ ಹೆಸರನ್ನ ಬದಲಿಸಿ ವರದಿ ಮಾಡಲಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಬಾಂಡ್ಲಿ ತಲೆ ಇದ್ದವರು ಅನುಭವಿಸುವ ಯಾತನೆ ಬಗ್ಗೆ. ಇಂತಹ ಕೀಳರಿಮೆಗಳನ್ನೇ ಬಂಡವಾಳ ಮಾಡಿಕೊಳ್ಳೋ ಕಂಪನಿಗಳಿಗೆ ದ್ರೋಹಿಗಳೇನೂ ಬರವಿಲ್ಲ. ಇನ್ನಾದರೂ ಬೋಳು ತಲೆಯಲ್ಲಿ ಕೂದಲು ಹುಟ್ಟಿಸ್ತೇವಿ ಅಂತ ಪಂಗನಾಮ ಹಾಕೋರ ಬಗ್ಗೆ ಎಚ್ಚರದಿಂದಿರಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.